ಇವತ್ತ ಸಮಾನತೆಗಾಗಿ, ಧರ್ಮಕ್ಕಾಗಿ, ಜಾತಿ ಧರ್ಮವನ್ನು ತುಳಿಯುವವರ ವಿರುದ್ಧ ಹೋರಾಟ ಮಾಡುವ ಕೆಚ್ಚೆದೆಯ ಸಾಹಸ ಸಾಹಿತಿಗಳ ಬಗ್ಗೆ ಮಾತನಾಡಲು ನಾನು ಬಂದಿರುವೆ ಬಂದಿದ್ದೇನೆ. ಕೈಗೆ ಪೆನ್ ಸಿಕ್ತ, ಕಾಳಿತ್ತು, ಬರೆದು ಬಿಟ್ರೆ ಹಂಗ ಬರ್ದಿದ್ದ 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 ಹಂಗ ಹಂಗ ಹಂಗೆ ಬರೆದಿದ್ದ ಬರ್ದಿದ್ದ ಬರ್ದಿದ್ದ ಬರ್ದಿದ್ದ. ಏನು? ಜಾತಿ ಧರ್ಮವನ್ನು ಧಿಕ್ಕರಿಸಿ ಬದುಕಬೇಕು, ಜಾತಿ ಧರ್ಮವನ್ನು ನಾವು ಅಳಿಸಿ ಹಾಕಿ ಬರೀಬೇಕು, ಜಾತಿ ಧರ್ಮದ ಮೇಲು ಕೀಳನ್ನು ನಾವು ತುಳಿದು ಬದುಕಬೇಕು, ಜಾತಿ ಧರ್ಮ ಭೇದ ಭಾವವನ್ನು ನಾವು ಮಾಡದಂತೆ ಬದುಕಬೇಕು, ಜಾತಿ ಧರ್ಮದಲ್ಲಿ ಸಮಾನತೆಯನ್ನು ತರಬೇಕು. ಹೆಂಗ ಹೆಂಗೆ ಬರೆದಿದ್ದು, ಏನು ಬರೆದಿದ್ದು, ಅಬ್ಬ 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 ಮಿಕ್ಕಿ ಬರದ್ರ ಮತ್ತು ಮಿಕ್ಕಿ ಬರದ್ರ. ಯಾರ ಸಾಹಿತಿ ಅಂದ್ರ ಬರೀ ಬರೆಯವಲ್ಲ ಸಾಹಿತಿ, ಬದುಕಿದ್ದನ್ನ ಬರೆದು ತೋರಿಸ್ತಾನಲ್ಲ ಅವ ಸಾಹಿತಿ. ಅವ ಸತ್ಯದ ಸಾಹಿತಿ, ಸಮಾನತೆಯ ಸಾಹಿತಿ. ಎಷ್ಟು ಜನ ಜಾತಿಯ ಸಮಾನತೆ ಬಗ್ಗೆ ಮಾತಾಡಿದವರು, ಧರ್ಮದ ಸಮಾನತೆಯ ಬಗ್ಗೆ ಮಾತಾಡಿದವರು, ದೊಡ್ಡ ದೊಡ್ಡ ಪ್ರಶಸ್ತಿ ತಗೊಂಡವರು, ಹೌದು ಹೌದು ಇವ ಸಾಹಿತಿ ಅಂತ ಅನಿಸ್ಕೊಂಡವರು, ಯಾವ ಜಾತಿಯನ್ನ ವೈಭವೀಕರಿಸಿ ಅದರ ಉದ್ಧಾರಕ್ಕಾಗಿ ಉದ್ಧಾರ ಮಾಡಬೇಕೆಂದು ಪುಂಖಾನುಪುಂಖಿ ಬರೆದ ಸಾಹಿತಿ ಕೇಳ್ರಿ ನೀವು.
ಕೆಳ
ಯಾವ ಜಾತಿಯನ್ನ ಮೇಲೆ ತಂದು ಅದಕ್ಕೊಂದು ಸಮಾನತೆಯನ್ನು ಕೊಡಬೇಕೆಂದು ಬರೆದ ಸಾಹಿತಿಯ ಕೊರಳು ಪಟ್ಟಿಯನ್ನ ಹಿಡಿದು ಕೇಳ್ರಿ, ನೀವು ಹಿಡಿದು ಕೇಳ್ರಿ.
ಕೆಳ
ಮಗನ, ಆ ಜಾತಿಯನ್ನ ಮ್ಯಾಲೆ ತರಬೇಕು, ಆ ಧರ್ಮ ಮ್ಯಾಲೆ ತರಬೇಕು, ಆ ಸಮಾನತೆ ಮಾಡಬೇಕು, ಆ ಜಾತಿಗೆ ನಾವು ಸಮಾನತೆಯನ್ನು ತರಬೇಕು, ಆ ಜಾತಿಯನ್ನ ಮೇಲೆತ್ತಬೇಕು ಅಂತ ಸಾಹಿತಿ ಮಗನ, ಅದೇ ಜಾತಿಯ ಹೆಣ್ಣುಮಗಳನ್ನ ನಿನ್ನ ಮಗನಿಗೆ ತಗೊಂಡು ಮದುವೆ ಮಾಡಿಕೊಂಡೇನೋ ಅಂತ ಕೇಳಬೇಕು. ಅದೇ ಜಾತಿಯ ಗಂಡಿಗೆ ನಿನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಿದೆಯೇನೋ ಅಂತ ಕೇಳಬೇಕು.
ಕೆಳ
ಅವಾಗೇನು ಹೇಳ್ತಾನ ಸಾಹಿತಿ? ಸತ್ತ ಹೋಗ್ತಾನ ಅವ. ಭಾಳ ಭಾಳ ಈಗಿನ ಸಾಹಿತಿಗಳಂತೂ ನೋಡಬೇಕು ನೀವು, ಬರೀತಾರ ಬರೀತಾರ, ಅಬ್ಬಬ್ಬಬ್ಬ ಏನು ಬರೆದಿತ್ತು. ನಾನು ಸಣ್ಣವಿದ್ದಾಗಿಂದ ಓದಾಕಂತೀನಿ. ಜಾತಿ ಮೇಲು ಕೀಳಿನ ಜಾತಿಯನ್ನು ನಾವು ತೊಡೆದು ಹಾಕಬೇಕು, ಆ ಜಾತಿ ಈ ಜಾತಿಗಳೆಲ್ಲವನ್ನು ಒಂದಾಗಿ ನೋಡಬೇಕು, ಸಮಾನತೆಯ ಸಾರಬೇಕು, ತನ್ನ ಮಗನಿಗೆ ಮಾತ್ರ ತನ್ನ ಜಾತಿಯ ವರಬೇಕು, ತನ್ನ ಮಗಳಿಗೆ ಮದುವೆ ಮಾಡಲು ತನ್ನ ಜಾತಿಯ ವರಬೇಕು, ತನ್ನ ಜಾತಿಯ ವಧಬೇಕು, ತನ್ನ ಜಾತಿಯ ವಧು ಬೇಕು. ಎಲ್ಲರ ಸಮಾರಂಭದಾಗ ಪುರಾಣ ಪುಂಗಾಕ ಮಾತ್ರ ಜಾತಿ ಬೇಕು.
ಕೆಳ ಜಾತಿ.
ಇಂಥ ನನ್ನ ಮಕ್ಕಳ ಸಾಹಿತಿಗಳನ್ನ ಕೆರದಲ್ಲಿ ಸಿಕ್ಕಲ್ಲಿ ಹೊಡಿಬೇಕು.